Hi friends, welcome back to my YouTube channel. ನಾನಿವತ್ತು ಯುಗಾದಿ ಪ್ರಿಪ್ರೇಷನ್, ಯುಗಾದಿ ದಿನದ್ದು ಮತ್ತು ಯುಗಾದಿ ಹಿಂದಿನ ದಿನದ ವ್ಲಾಗ್ನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನಾನಿವತ್ತು ಡಿಫ್ರೆಂಟಾಗಿ ತೋರಣನ ರೆಡಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಈ ತೋರಣ ರೆಡಿ ಮಾಡೋಕ್ಕೆ ನಾವು ಜಸ್ಟ್ ಒಂದು ಕಡ್ಡಿ ಇರುತ್ತಲ್ವ, ಅದ್ರ ಪಕ್ಕ ಎರಡು ಸೈಡನ್ನು ಕೂಡ ಸಮವಾಗಿ ಕಟ್ ಮಾಡ್ಕೊಬೇಕು. ಆಮೇಲೆ ಅದನ್ನು ಈ ಕಡೆಗೆ ಟ್ವಿಸ್ಟ್ ಮಾಡಿ ಆ ಸರ್ಕಲಿಂದ ನೆಕ್ಸ್ಟ್ ಅದೇ ಸರ್ಕಲ್ ಇತ್ತಲ್ವ, ಅಲ್ಲಿಂದ ನಾವು ಅದನ್ನು ಈಚೆ ಕಡೆಗೆ ಎಳೆದ್ರೆ ಅದು ಗ್ರಿಪ್ಪಾಗಿ ಕುತ್ಕೊಳ್ಳುತ್ತೆ. Then ಇದೇ ಈ ಕಡೆಯಿಂದ ಅದೇ ಇನ್ನೊಂದು ಇರುತ್ತಲ್ವ, ಅಲ್ಲಿ ಟ್ವಿಸ್ಟ್ ಮಾಡಿ ಎಳೆದ್ರೆ ಇದೇ ಥರ ಒಂದು ಡಿಸೈನ್ನ ಕ್ರಿಯೇಟ್ ಮಾಡ್ಬೋದು. ಆ ಕಡ್ಡಿ ಇರುತ್ತಲ್ವ, ಅದನ್ನು ನೀವು ಬೇಕಾದರೆ ಮರ್ಚೋ ಥರ ಹಾಕ್ಕೊಂಡ್ರೆ ಅದು ಇನ್ನೂ ಒಂದು ಹಗ್ಗ ಕಟ್ಟೋಕ್ಕೆ ಗ್ರಿಪ್ಪಾಗಿರುತ್ತೆ ಅಂತ ಈ ಥರ ಮಾಡಿದ್ದೀನಿ. ನೋಡಿ, ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಆ್ಯಂಡ್ ನೀವು ಯಾವ್ಯಾವ ರೀತಿ ವ್ಲಾಗ್ಸ್ ಬೇಕು ಅಂತ ಅಂದ್ಕೊಂಡಿದ್ದೀರ ಅದನ್ನು ನಾನು ಕಮೆಂಟ್ ಮಾಡಿ ತಿಳಿಸಿದ್ರೆ ನಾನು ಆ ರೀತಿ ನೀವು ಹೇಳಿ ಯಾವುದು ಶಾಪಿಂಗ್ ವ್ಲಾಗ್ ಆಗಿರ್ಬೋದು, ಇಲ್ಲಾಂದರೆ ಡೈಲಿ ವ್ಲಾಗ್ಸ್ ಆಗಿರ್ಬೋದು, ಅದನ್ನು ನಾನು ಮಾಡಿ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಆ್ಯಂಡ್ ನೀವೆಲ್ಲ ಯಾವ ರೀತಿ ಯುಗಾದಿ ಹಬ್ಬ ಸೆಲೆಬ್ರೇಟ್ ಮಾಡಿದ್ರ ಅಂತ ನಾನು ಕಾಮೆಂಟ್ ಮಾಡಿ ತಿಳಿಸಿ. ನಾವು ಹಿಂದಿನ ದಿನ ನೈಟ್ನೇ ತೋರಣ ಎಲ್ಲ ಕಟ್ಕೊಂಡು ರೆಡಿ ಮಾಡಿ ಇಟ್ಕೊಂಡ್ರೆ ಮಾರ್ನಿಂಗ್ ಬೆಳಗ್ಗೆ ಎದ್ದು ಕಟ್ಕೊಳ್ಳೋಕೆ ಈಸಿ ಆಗುತ್ತೆ ಅಂತ ಅದನ್ನೆಲ್ಲ ಪ್ರಿಪೇರ್ ಮಾಡ್ತಿದ್ವಿ. ಆ್ಯಂಡ್ ರಂಗೋಲಿ ಕೂಡ ಯಾವ ರೀತಿ ಇದೆ ರಂಗೋಲಿ ಅಂತ ಕಾಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್. ಬೆಳಿಗ್ಗೆ ಬೇಗ ಎದ್ದು ಹಂಗೆ ನೀವು ಹಂಡೆ ಒಲೆಗೆ ಬೆಂಕಿ ಹಾಕಿ ಎಣ್ಣೆ ಹಚ್ಕೊಂಡು ಸ್ನಾನ ಮಾಡಬೇಕಲ್ವ, ಅದಕ್ಕೋಸ್ಕರ. ನೋಡಿ, ಇದು ನಮ್ಮ ಗಿಡದಲ್ಲೇ ಬಿಟ್ಟಿರೋದು, ಇಷ್ಟೊಂದು ದಾಸವಾಳ ಬಿಟ್ಟಿದೆ. ಆ್ಯಂಡ್ ಹಂಗೆ ಆಮೇಲೆ ನಾನು ಫ್ರೆಶ್ ಅಪ್ ಅಂತ ಆಗೋಕ್ಕೋಸ್ಕರ ಎಣ್ಣೆ ಎಲ್ಲ ಹಚ್ಕೊಂಡು ಫ್ರೆಶ್ ಅಪ್ ಅಂತ ಆದೆ. ಆ್ಯಂಡ್ ನನಗೆ ತುಂಬ ಸಂತೋಷ ಆಗ್ತಾಯಿತ್ತು, ರಂಗೋಲಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಆ್ಯಂಡ್ ನಾನು ಕಟ್ಟಿದ ತೋರಣನೂ ಕೂಡ ಗೇಟ್ಗೆ ಹಂಗೆ ಹಾಕಿದ್ದೆ. ನನ್ನ ಔಟ್ಫಿಟ್ ಯಾವ ರೀತಿ ಇದೆ ಅಂತ ತೋರಿಸ್ತೀನಿ. ನಾನು ಆಲ್ರೆಡಿ ರಂಗೋಲಿ ಹಾಕಿದ್ದನ್ನ ಒಂದು ಸ್ವಲ್ಪ ಅಳಿಸೋಗ್ಬಿಟ್ಟಿದೆ, ಎಲ್ಲ ಅದ್ರ ಮೇಲೆ ನಡೀತಿತ್ತಾರಲ್ವ, ಅದಕ್ಕೋಸ್ಕರ ಅದೊಂದು ಸ್ವಲ್ಪ ಅಳಿಸ್ದಂಗೆ ಆಗಿದೆ. ಬೇಗ ಫ್ರೆಶ್ ಅಪ್ ಅಂತ ಆಗಿ ಹಾಗೆ ದೇವ್ರ ಮನೇಲಿ ದೀಪ ಕೂಡ ಹಚ್ಬಿಟ್ಟು ಪೂಜೆ ಮಾಡಿಬಿಟ್ಟು ನಾವು ನೆಕ್ಸ್ಟು ನಮ್ಮ ತಾತ ಅವ್ರಿಗೆ ಅಜ್ಜಿಯವ್ರಿಗೆ ಪೂಜೆ ಮಾಡೋಣ ಅಂತ ಹೋದ್ವಿ. ನೀವೆಲ್ಲ ಒಬ್ಬಟ್ಟು ತಿಂದ್ರಾ ಅಂತ ಕಮೆಂಟ್ ಮಾಡಿ ತಿಳಿಸಿ.
ಆ್ಯಂಡ್ ಬೇವು ಬೆಲ್ಲ ಕೂಡ ನಿಮ್ಮ ಲೈಫಲ್ಲೂ ಕೂಡ ಬೇವು ಬೆಲ್ಲದ ಥರನೇ ಕಷ್ಟ ಸಹಿಸ್ಕೊಳ್ಳೋ ಶಕ್ತಿ ಕೊಡಲಿ ದೇವರು ಅಂತ ನಾನು ಕೂಡ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊತೀನಿ. ಆ್ಯಂಡ್ ನಾನು ಯುಗಾದಿ ಹಬ್ಬಕ್ಕೆ ಶಾಪಿಂಗ್ ಮಾಡಿರೋ ಲಾಗ್ ಕೂಡ ಇನ್ನೂ ಎಡಿಟ್ ಮಾಡಿ ಹಾಕಬೇಕು. ಅದೊಂದು ಬ್ಯಾಲೆನ್ಸ್ ಇದೆ. ಔಟ್ಫಿಟ್ ಎಲ್ಲ ಯಾವ ರೀತಿ ತೊಗೊಂಡಿದ್ವಿ, ಸ್ಯಾರಿ ಶಾಪಿಂಗ್ ಎಲ್ಲ ಯಾವ ರೀತಿ ಮಾಡಿದ್ವಿ ಅಂತ. ಇದೇ ಔಟ್ಫಿಟ್ ನೋಡಿ ನಾನು ತೊಗೊಂಡಿರೋದು. ನಾನು ಪಾಕೆಟ್ ಟಾಪಲ್ಲಿ ಪಾಕೆಟ್ ಬರಬೇಕು ಮತ್ತು ಕಾಲರ್ ಇರಬೇಕು ಅಂತ ನಾನು ಹುಡುಕ್ತಿದ್ದೆ. ಫೈನಲಿ ಈ ಥರ ನನಗೆ ಸಿಕ್ತು. ನಾನು ತುಂಬ ದಿನದಿಂದ ಸರ್ಚ್ ಮಾಡ್ತಾಯಿದ್ದೆ ಈ ಥರ ಕಾಲರ್ ಇರೋದು ಬೇಕಂತ. ಫೈನಲಿ ಯುಗಾದಿ ಹಬ್ಬಕ್ಕೆ ನನಗಿದು ಡ್ರೆಸ್ ಸಿಕ್ಕಿದೆ ನೋಡಿ. ಈ ಔಟ್ಫಿಟ್ ಈ ಥರ ಇದೆ. ಇನ್ನು ಬ್ಯಾಕ್ ಸೈಡ್ ಟ್ಯಾಗ್ ಕೂಡ ಇದೆ. ನಿಮ್ಗೆ ಏನಾದರೂ ಲೂಸ್ ಅನಿಸಿದ್ರೆ ಅಲ್ಲಿ ಟ್ಯಾಗ್ ಮಾಡಿಕೊಂಡ್ರೆ ಪರ್ಫೆಕ್ಟ್ಲಿ ಫಿಟ್ ಆಗುತ್ತೆ.
ಇಲ್ಲ ಅದೇ ಬಾ ಮಾಮಿ ಮಾಡಕ್ಕೆ. ಪ್ರಸಾದ ತಿನ್ಬಾ, ಒಬ್ಬಿಟ್ಟು ಒಂದು ಸ್ವಲ್ಪ ಎತ್ಕೊಂಡು.
ನಾವು ಅಲ್ಲಿಂದ ಮನೆಯಿಂದ ಬಂದು ನಮ್ಮ ಇದು ಬಂದು ನಮ್ಮ ತಾತ ಅವರು, ನಮ್ಮ ಪಪ್ಪ ಅವರ ತಾತ ಅಜ್ಜಿಗೆ ಪೂಜೆ ಮಾಡ್ಕೊಂಡು ಹೋಗೋಕಂತ ಬಂದಿದ್ದೀವಿ ಫಸ್ಟು.
ಒಬ್ಬಿಟ್ಟು ತಾತಂದು ಎತ್ಕೊಂಡು ತಿನ್ಬಾ. ತಗೋ, ಇಟ್ಕೋ ಇದು.
ಆಮೇಲೆ ನಮ್ಮ ತಾತ ಅಜ್ಜಿಗೆ ಮಾಡೋಕೆ ಹೋಗ್ತೀವಿ.
ಬಟ್ಟೆ.
ನಮ್ಮ ದೊಡ್ಡಪ್ಪ ಅವರು ಮತ್ತು ನಮ್ಮ ಅಪ್ಪ ಅವರು ಒಂದೇ ಸತಿ ಬಂದು ಪೂಜೆ ಮಾಡ್ಕೊಳ್ಳೋಣ ಅಂತ ಬಂದು ಪೂಜೆ ಮಾಡ್ತಾಯಿದ್ವಿ.
ಬಟ್ಟೆದು ಅಲ್ಲೇ.
ಪಾ ಒಬ್ಬಿಡ್ತೀನಿ, ಒಂಚೂರು ಒಬ್ಬಿಡ್ತೀನಾ?
ನೋ ಏ ಯಾಕೆ ಅದೆಲ್ಲ ಬಿಚ್ತಾ ಇರೋದು?
ತಿನ್ನ.
ಆಮೇಲೆ ಅಲ್ಲಿ ಮುಗಿಸ್ಕೊಂಡ್ಮೇಲೆ ನಮ್ಮ ತಾತ ಅಜ್ಜಿಗೆ ಪೂಜೆ ಮಾಡೋಕ್ಕಂತ ಬರ್ತಾಯಿದ್ದೀವಿ. ಅಲ್ಲೇ ನಮ್ಮ ತೋಟದ ಒಳಗಡೆನೇ ಇರೋದು, ಅದಕ್ಕೋಸ್ಕರ ಅಲ್ಲಿ ಪೂಜೆ ಮಾಡೋಣ ಅಂತ ಫ್ಯಾಮಿಲಿಯವರೆಲ್ಲ ಬಂದ್ವಿ. ಎಸ್ಟರ್ಡೇನೆ ಅಲ್ಲೊಂದು ಸ್ವಲ್ಪ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಹೋಗಿದ್ವಿ. ಅದಕ್ಕೋಸ್ಕರ ಇವಾಗ ಪೂಜೆ ಮಾಡೋಕೆ ಬಂದಾಗ ಸ್ವಲ್ಪ ಬೇಗ ಪೂಜೆ ಆಗುತ್ತಲ್ವ, ಅದಕ್ಕೋಸ್ಕರ ಎಸ್ಟರ್ಡೇನೇ ಎಲ್ಲ ಕ್ಲೀನ್ ಮಾಡಿದ್ವಿ. ಇವಾಗ ಜಸ್ಟ್ ಹಂಗೆ ನೀರೆಲ್ಲ ಹಾಕ್ಬಿಟ್ಟು ಅರಿಶಿನ ಕುಂಕುಮ ವಿಭೂತಿ ಎಲ್ಲ ಇಟ್ಬಿಟ್ಟು ಪ್ರಸಾದ ಎಲ್ಲ ಇಟ್ಬಿಟ್ಟು ಪೂಜೆ ಮಾಡ್ಕೊಂಡು ಹೋಗೋಕ್ಕಾಗಲಿ ಅಂತ ಬೇಗ ಬೇಗ ಎಸ್ಟರ್ಡೇ ಎಲ್ಲ ಕ್ಲೀನ್ ಮಾಡಿದ್ವಿ.
ಏ ಮಾಮಿ ಕಣು ತಾತ. ಬಂದ್ಬಿಡು ಬಂದ್ಬಿಡಿ ಈ ಕಡೆ.
ನೀರು ಹಾಕು, ಹತ್ತು.
ಬಾ. ಅವನು ಹೊರಗಡೆ ನಿಂತ್ಕೊಳ್ಳಲ್ಲ, ಚಪ್ಪಲಿ ಹಾಕೊಂಡು ನಳ್ಳು ನಿಂತ್ಕೊ.
ಬಾ ಈ ಕಡೆ ನನ್ನ ಹತ್ರ ಬಾ.
ನಳ್ಳದಿ ಅಲ್ಲಿರುವೆ ಇಂತ ಇಲ್ಲಿ ಮುಳ್ಳು.
ಬಾಯ್ಲಿ, ಏ ಬಾರ ಬಾಯ್ಲಿ, ಇಲ್ಲಿಗೆ ಬಂದ್ಬಿಡು. ಅಲ್ಲಿ ಲಾರಿ ನೋಡು.
ಹಣ್ಣಾಗಿರೋದು ಒಂಚೂರು ಕಿತ್ ಮಾಡ್ಬಿಟ್ಟು ಕಾಯಿನ ಬಿಡಿ, ಎತ್ಕೊಬಿಡ್ರಿ.
ಬುಡಿಲಿ ಹಾಕ್ತೀನಿ, ಅದು ಕಾಯೋದು ಎತ್ಕೊಬಿಡದ.
ಕಾಯಿ ಎತ್ಕೋ ಬೇಡ ಕಾಯಿ.
ಕಾಯೋದು.
ಕಾಯಿ ಒಳಗೆ ಎತ್ಕೊಬಿಡ್ರಿ.
ಕಾಯಿಗಳು ಬಾಳೆಹಣ್ಣು ಕಾಯಿ.
ಬಾಯಿ ಎಲೆ.
ಹಾಂ, ಬಾಳೆಕಾಯಿ ಇಸ್ಕೊಡ್ರಿ, ಭಾಳ ಮಾಡಬೇಡ್ರಿ.
ಅವು ಎತ್ಕೊಬಿಡ್ತೀನಿ.
ಹಣ್ಣಾಗಿರೋದನ್ನ ಕಿತ್ ಮಾಡ್ರಿ ಒಂದು ಯಾಕ
ತೀರ ತಿನ್ನೋದೆಲ್ಲ ಮಾಡೋದು.
ತಿನ್ನಲ್ಲ ಕಣೆ, ಎತ್ಕೊಬಂದ್ರಿ ಬಾಳೆಕಾಯ.
ತಿನ್ನಲ್ಲ. ಅವು ಎತ್ಕೊಬಿಡು ಬಾಳೆಕಾಯಿನ.
ತಿನ್ನಲ್ಲ ಬಾತ. ಯಾತಕ್ಕೆ ಕಿತ್ ಮಾಡ್ತೀಯ ಕಾಯಿನ? ಕಾಯಿ ತಿಂದ ಇವು ಎತ್ಕೋ ಅವು.
ಅವು ಎತ್ಕೊಡ್ರಿ.
ಕಾಯಿ ಒಳ ಎತ್ಕೊಳ್ರಿ, ಕಾಯಿ ಒಳ ಎತ್ಕೊಬೇಕು.
ಬಟ್ಟೆಗಳು ಎತ್ಕೊಡ್ರಿ.
ಮನೆಗೆ ಹೋಗುವಂಗಿಲ್ಲ.
ಮನೇಲಿ ಆಲ್ರೆಡಿ ಒಬ್ಬಟ್ಟೆಲ್ಲ ರೆಡಿ ಮಾಡಿ ಇಟ್ಬಿಟ್ಟು ಹೋಗಿದ್ವಿ. ಒಬ್ಬಟ್ಟು, ಹೆಸರುಬೇಳೆ ಒಬ್ಬಟ್ಟು ಸಾಂಬಾರು, ಕಾಯಿ ಹಾಲು, ತುಪ್ಪ, ಆಮೇಲೆ ಗೊಜ್ಜು ಎಲ್ಲ ರೆಡಿಯಾಗಿತ್ತು. ಆಮೇಲೆ ಅಲ್ಲಿ ಹಿಂಗೆ ಸ್ವಲ್ಪ ಫೋಟೋಶೂಟ್ ಮಾಡಿಕೊಂಡು ಊಟ ಮಾಡಿಬಿಟ್ಟು ಇವತ್ತಿನ ಒಬ್ಬಟ್ಟು ಅದು ಯುಗಾದಿ ಹಬ್ಬ ಮುಗೀತು. ನೆಕ್ಸ್ಟ್ ಹೊಸ್ದಡ್ಕೆ ನಾವು ಚಿಕನ್, ಮಟನ್ ಸಾಂಬಾರು, ಮುದ್ದೆ ಎಲ್ಲ ತಿಂದ್ಬಿಟ್ಟು ಯುಗಾದಿ ಹಬ್ಬನ ಕಂಪ್ಲೀಟ್ ಮಾಡಿದ್ವಿ.